ನಮಸ್ಕಾರ ಸ್ನೇಹಿತರೆ, ವರ್ಷಕ್ಕೆ ಹನ್ನೆರಡು ತಿಂಗಳು ಎಷ್ಟು ಮುಖ್ಯವೋ ಅಷ್ಟು ಹನ್ನೆರಡು ತಿಂಗಳಿಗೆ ಹನ್ನೆರಡು ತಿಂಗಳಿಗೇ ಬರುವ ಸಂಕ್ರಾಂತಿ ಸಂಕ್ರಮಣ ಅಷ್ಟು ಮುಖ್ಯ. ಇಂದು ನಾನು ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಬರುವ ತಿಂಗಳಿನ ಸಂಕ್ರಾಂತಿ ಬಗ್ಗೆ ತಿಳಿಸುತ್ತೇನೆ.
One,
ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ.
two,
ಫೆಬ್ರವರಿ ಹನ್ನೆರಡು ಕುಂಭ ಸಂಕ್ರಾಂತಿ.
three,
ಮಾರ್ಚ್ ಹದಿನಾಲ್ಕು ಮೀನಾ ಸಂಕ್ರಾಂತಿ.
four,
ಏಪ್ರಿಲ್ ಹದಿನಾಲ್ಕು ಮೇಷ ಸಂಕ್ರಾಂತಿ.
five,
ಮೇ ಹದಿನೈದು ವೃಷಭ ಸಂಕ್ರಾಂತಿ.
six,
ಜೂನ್ ಹದಿನೈದು ಮಿಥುನ ಸಂಕ್ರಾಂತಿ.
seven,
ಜುಲೈ ಹದಿನಾರು ಕರ್ಕ ಸಂಕ್ರಾಂತಿ.
eight,
ಆಗಸ್ಟ್ ಹದಿನೇಳು ಸಿಂಹ ಸಂಕ್ರಾಂತಿ.
nine,
ಸೆಪ್ಟೆಂಬರ್ ಹದಿನೇಳು ಕನ್ಯಾ ಸಂಕ್ರಾಂತಿ.
ten,
ಅಕ್ಟೋಬರ್ ಹದಿನೇಳು ತುಲಾ ಸಂಕ್ರಾಂತಿ.
eleven,
ನವೆಂಬರ್ ಹದಿನಾರು ವೃಶ್ಚಿಕ ಸಂಕ್ರಾಂತಿ.
twelve,
ಡಿಸೆಂಬರ್ ಹದಿನಾರು ಧನು ಸಂಕ್ರಾಂತಿ. ಇಷ್ಟು ನಮ್ಮ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬರುವ ತಿಂಗಳಿನ ಸಂಕ್ರಾಂತಿಯ ವೇಳಾಪಟ್ಟಿ. ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ವರ್ಷಕ್ಕೆ ಹನ್ನೆರಡು ತಿಂಗಳು ಎಷ್ಟು ಮುಖ್ಯವೋ ಅಷ್ಟು ಹನ್ನೆರಡು ತಿಂಗಳಿಗೆ ಹನ್ನೆರಡು ತಿಂಗಳಿಗೇ ಬರುವ ಸಂಕ್ರಾಂತಿ ಸಂಕ್ರಮಣ ಅಷ್ಟು ಮುಖ್ಯ. ಇಂದು ನಾನು ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಬರುವ ತಿಂಗಳಿನ ಸಂಕ್ರಾಂತಿ ಬಗ್ಗೆ ತಿಳಿಸುತ್ತೇನೆ.
one,
ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ.
two,
ಫೆಬ್ರವರಿ ಹನ್ನೆರಡು ಕುಂಭ ಸಂಕ್ರಾಂತಿ.
three,
ಮಾರ್ಚ್ ಹದಿನಾಲ್ಕು ಮೀನಾ ಸಂಕ್ರಾಂತಿ.
four,
ಏಪ್ರಿಲ್ ಹದಿನಾಲ್ಕು ಮೇಷ ಸಂಕ್ರಾಂತಿ.
five,
ಮೇ ಹದಿನೈದು ವೃಷಭ ಸಂಕ್ರಾಂತಿ.
six,
ಜೂನ್ ಹದಿನೈದು ಮಿಥುನ ಸಂಕ್ರಾಂತಿ.
seven,
ಜುಲೈ ಹದಿನಾರು ಕರ್ಕ ಸಂಕ್ರಾಂತಿ.
eight,
ಆಗಸ್ಟ್ ಹದಿನೇಳು ಸಿಂಹ ಸಂಕ್ರಾಂತಿ.
nine,
ಸೆಪ್ಟೆಂಬರ್ ಹದಿನೇಳು ಕನ್ಯಾ ಸಂಕ್ರಾಂತಿ.
ten,
ಅಕ್ಟೋಬರ್ ಹದಿನೇಳು ತುಲಾ ಸಂಕ್ರಾಂತಿ.
eleven,
ನವೆಂಬರ್ ಹದಿನಾರು ವೃಶ್ಚಿಕ ಸಂಕ್ರಾಂತಿ.
twelve,
ಡಿಸೆಂಬರ್ ಹದಿನಾರು ಧನು ಸಂಕ್ರಾಂತಿ. ಇಷ್ಟು ನಮ್ಮ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬರುವ ತಿಂಗಳಿನ ಸಂಕ್ರಾಂತಿಯ ವೇಳಾಪಟ್ಟಿ. ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ವರ್ಷಕ್ಕೆ ಹನ್ನೆರಡು ತಿಂಗಳು ಎಷ್ಟು ಮುಖ್ಯವೋ ಅಷ್ಟು ಹನ್ನೆರಡು ತಿಂಗಳಿಗೆ ಹನ್ನೆರಡು ತಿಂಗಳಿಗೇ ಬರುವ ಸಂಕ್ರಾಂತಿ ಸಂಕ್ರಮಣ ಅಷ್ಟು ಮುಖ್ಯ. ಇಂದು ನಾನು ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಬರುವ ತಿಂಗಳಿನ ಸಂಕ್ರಾಂತಿ ಬಗ್ಗೆ ತಿಳಿಸುತ್ತೇನೆ.
one,
ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ.
two,
ಫೆಬ್ರವರಿ ಹನ್ನೆರಡು ಕುಂಭ ಸಂಕ್ರಾಂತಿ.
Three,
March ಹದಿನಾಲ್ಕು ಮೀನಾ ಸಂಕ್ರಾಂತಿ.
four,
April ಹದಿನಾಲ್ಕು ಮೇಷ ಸಂಕ್ರಾಂತಿ.
five,
May ಹದಿನೈದು ವೃಷಭ ಸಂಕ್ರಾಂತಿ.
six,
ಜೂನ್ ಹದಿನೈದು ಮಿಥುನ ಸಂಕ್ರಾಂತಿ.
seven,
ಜುಲೈ ಹದಿನಾರು ಕರ್ಕ ಸಂಕ್ರಾಂತಿ.
eight,
August ಹದಿನೇಳು ಸಿಂಹ ಸಂಕ್ರಾಂತಿ.
nine,
September ಹದಿನೇಳು ಕನ್ಯಾ ಸಂಕ್ರಾಂತಿ.
ten,
October ಹದಿನೇಳು ತುಲಾ ಸಂಕ್ರಾಂತಿ.
eleven,
ನವೆಂಬರ್ ಹದಿನಾರು ವೃಶ್ಚಿಕ ಸಂಕ್ರಾಂತಿ.
twelve.
ಡಿಸೆಂಬರ್ ಹದಿನಾರು ಧನು ಸಂಕ್ರಾಂತಿ. ಇಷ್ಟು ನಮ್ಮ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬರುವ ತಿಂಗಳಿನ ಸಂಕ್ರಾಂತಿಯ ವೇಳಾಪಟ್ಟಿ. ನಮಸ್ಕಾರ.